ವ್ಯಾಪ್ತಂ ಸ್ವಗುಣಗಣತೋ ದೇಶತಃ ಕಾಲತಶ್ಚ ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಚತ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಪ್ತಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಕಿಷ್ಕಿಂಧಾಕಾಂಡದ ಎರಡನೆಯ ಸರ್ಗದ ಆರಂಭದ ಭಾಗಗಳಲ್ಲಿ ಸುಗ್ರೀವನ ಮತ್ತು ಅವನ ಅನುಚರರ ಭಯವನ್ನ ಪ್ರಕಟಿಸಿದ್ರು. ಒಟುವಿನ ರೂಪದಲ್ಲಿ ಹನುಮಂತ ಬಂದು ರಾಮನನ್ನ ಮಾತನಾಡಿಸಿದ ಬಗೆಯನ್ನ ಇಲ್ಲಿ ಕೇಳ್ತಾ ಇದ್ದಾರೆ. ಚೈತನ್ಯ ಅವರು ಹೇಳಿ, ಆಮೇಲೆ ವಾರುಣಿ. ಜಟಾಚೀರಾಕ್ಷಮಾಲಾನಾಂ
ಜಟಾಚೀರಾಕ್ಷಮಾಲಾನಾಂ ಜಟಾಚೀರಾಕ್ಷಮಾಲಾನಾಂ
ತ್ವತ್ಸಂಗಮ ಮಹೋತ್ಸವೇ
ತ್ವತ್ಸಂಗಮಮಹೋತ್ಸವೇ ತ್ವತ್ಸಂಗಮಮಹೋತ್ಸವೇ
ಮೌಲಿಕೌಶೇಯ ವಲಯೈಃ
ಮೌಲಿಕೌಶೇಯವಲಯೈಃ ಮೌಲಿಕೌಶೇಯವಲಯೈಃ
ಪುತ್ರಯಾತಂ ಸಮತ್ಸರೈಃ.
ಕುತ್ರ ಯಾತಂ ಸಮತ್ಸರೈಃ ಕುತ್ರ ಯಾತಂ ಸಮತ್ಸರೈಃ.
ಹ್ಮ್ ರಾಮನ ದೈಹಿಕ ವೇಷಭೂಷೆಗಳನ್ನ ಹೊಂದಿರುವ ಪರಿಚಯವನ್ನ ಕೇಳ್ತಾ ಹನುಮಂತ ರಾಮನನ್ನ ಪ್ರಶ್ನೆ ಮಾಡ್ತಾನೆ. ಜಟಾಕ್ಷೀರಾಕ್ಷಮಾಲಾನಾಂ ತ್ವತ್ಸಂಗಮ ಮಹೋತ್ಸವೇ. ಚೀರ ಅಂತಂದ್ರೆ ಕನ್ನಡದಲ್ಲಿ ಇವತ್ತದು ಸೀರೆ ಅನ್ನುವ ಶಬ್ದವಾಗಿ ಬದಲಾಗಿದೆ. ಆದ್ರೆ ಚೀರ ಅಂತಂದ್ರೆ ಮೈಯ ಮೇಲೆ ಉಡುವ ಬಟ್ಟೆ, ಅಂದ್ರೆ ಮಧ್ಯದಲ್ಲಿ ಕತ್ತರಿಸಲ್ಪಡದ ಉದ್ದನೆಯ ಬಟ್ಟೆಯನ್ನ ಚೀರ ಅಂತ ಹೇಳ್ತಾರೆ. ಅದು ಇವತ್ತು ಹೆಣ್ಮಕ್ಳು ಉಡುವ ಆ ಬಟ್ಟೆಗೂ ಆ ತರ ಮಧ್ಯದಲ್ಲಿ ಕತ್ತರಿಸುವಿಕೆ ಅನ್ನೋದಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿಗೆ ಅದು ಅಲ್ಲಿಗೆ ಸೀಮಿತವಾಗಿದೆ. ಆದ್ರೆ ವಸ್ತುತಃ ಆ ಇವತ್ತಿಗೂ ಕೆಲವು ಆ ಸಂಸ್ಕಾರಗಳಲ್ಲಿ ಕತ್ತರಿಸದ ಬಟ್ಟೆಯನ್ನೇ ಕೆಳಮುಖವಾಗಿ ಮತ್ತು ಮೇಲಿನ ಉದವಾಗಿ ಒಟ್ಟಿಗೆ ಅದನ್ನ ಬೇರೆ ಬೇರೆ ಭಾಗ ಅಲ್ಲ, ಒಂದೇ ಭಾಗವಾಗಿ ಬಳಸುವಂತಹ ಕ್ರಮ ಇದೆ. ಸಂಕಲಿಕೆ ಅಂತೇನೋ ಕರೀತಾರೆ ಅದನ್ನ. ಹಾಗೆ ಜಟೆಯನ್ನು, ತುಂಡರಿಸದ ಬಟ್ಟೆಯನ್ನು, ತೋಳಲ್ಲಿ ಹೆಗ ಆ ಕುತ್ತಿಗೆಯಲ್ಲಿ ಮಾಲೆಯನ್ನು ಉಟ್ಟಿರುವಂಥದ್ದು ತ್ವತ್ಸಂಗಮ ಮಹೋತ್ಸವೇ, ಅವೆಲ್ಲ ನಿನ್ನನ್ನ ಉಟ್ ಆ ಸ್ಪರ್ಶಿಸಿದ ಸಂಭ್ರಮದಲ್ಲಿದ್ದಾವೆ ಅಷ್ಟು ವಸ್ತುಗಳೆಲ್ಲವೂ ಕೂಡ. ವೃಕ್ಷದ ನಾರಿನಿಂದ ಮಾಡಿರುವಂತಹ ಬಟ್ಟೆಯನ್ನ ಚೀರ ಅಂತ ಬಳಸ್ತಾರೆ. ಜಪದ ಮಾಲೆ, ಜಟೆ ಮತ್ತು ಆ ಬಟ್ಟೆ, ಇದಿಷ್ಟು ನಿನ್ನನ್ನ ಮುಚ್ ನಿನ್ನನ್ನ ಹಚ್ಚಿಕೊಂಡಿವೆ, ನಿನ್ನನ್ನ ಮುಚ್ಚಿಕೊಂಡಿವೆ. ಇವುಗಳ ಜೊತೆಗೆ ಮತ್ಸರಕ್ಕೆ ಬಿದ್ದಂತೆ, ಇವುಗಳ ಜೊತೆಗೆ ಅಸೂಯೆಗೆ ಬಿದ್ದಂತೆ ಮೌಲಿಕೌಶೇಯ ವಲಯೈಹಿ, ಕಿರೀಟ, ಉಡಬೇಕಾದ ಪಟ್ಟೆ, ಕೈಗೆ ಹಾಕಬೇಕಾದ ಕರಭೂಷಣ. ಅಂದ್ರೆ ನಿಮ್ಮ ಮುಖದಲ್ಲಿ ಕಾಣುವ ಗಾಂಭೀರ್ಯವನ್ನು ನೋಡಿದಾಗ ನೀವು ಕಿರೀಟ, ಪೀ ಪಟ್ಟೆ, ಪೀತಾಂಬರ ಮತ್ತು ಆ ಕೈಗೆ ಕಡಗ ಇತ್ಯಾದಿಗಳಿಂದ ನೀವು ಪರಿಶೋಭಿಸ್ಬೇಕು. ಯಾಕಂದ್ರೆ ನಿಮ್ಮ ಕೈಯಲ್ಲಿ ಧನುಸ್ಸು, ಪಚಾಪ ಬಾಣ ಬಾಣಾನಾಂ ಅಂತ ಹಿಂದೆ ಮಾತು ಬಂತು, ಇದರಿಂದ ನೀವು ಕೂಡಿದ್ದೀರಿ ಅಂತ. ಕುತ್ರ ಯಾತಂ ಸಮತ್ಸರೈಹಿ, ಇವುಗಳು ಮತ್ಸರಕ್ಕೊಳಗಾಗಿ ಎಲ್ಲಿ ಕಳೆದು ಹೋದವು? ಕಿರೀಟ ಧಾರಣೆಗಳನ್ನು ಮಾಡ್ಲಿಕ್ಕೆ ಯೋಗ್ಯರಾದ ನೀವು ಜಟೆಯನ್ನ ಧಾರಣೆ ಮಾಡಿದ್ದರ ಉದ್ದೇಶ ಏನು ಅಂತ ಕೇಳುವ ರೀತಿ ಹಾಗೆ. ನಿಮ್ಮ ಕರಭೂಷಣ, ಕಂಠಭೂಷಣ, ಶಿರೋಭೂಷಣಗಳೆಲ್ಲವೂ ಕೂಡ ಎಲ್ಲಿ ಹೋದವು? ಕುತ್ರ ಯಾತಂ, ನಿಮ್ಮ ಮೇಲೆ ಮತ್ಸರದಿಂದ ಎಲ್ಲವೂ ಇಂಥ ಇಂಥದ್ದೆಲ್ಲವೂ ಕೂಡ ಇರ್ಬೇಕಾದ್ದು ನಿಮ್ಮಿಂದ ದೂರವಾಗಿ ಅವುಗಳು ಅಸೂಯೆ ಪಡ್ತಾ ಇರ್ತವೆ. ಈ ಜಟೆ ತುಂಬಿಕೊಂಡಿದೆ, ಬಟ್ಟೆ ಚೀ ನಾರು ಮಡಿ ರಾಮನ ಮೇಲಿದೆ, ನಾವೆಲ್ಲ ಇರ್ಬೇಕಾದವರು ಯಾಕೆ ನಮ್ಮನ್ನ ಇರ್ಲಿಕ್ಕೆ ಬಿಟ್ಟಿಲ್ಲ ಅನ್ನುವ ರೀತಿಯ ಅಸೂಯೆಯಿಂದ ಇರುವುದನ್ನ ಹನುಮಂತ ಗುರುತಿಸಿ ಕೇಳ್ತಾನೆ. ಕುತ್ರ ಯಾತಂ ಸಮತ್ಸರೈಹಿ, ಮೌಳಿ ಅಂದ್ರೆ ಕಿರೀಟ, ಕೌಶೇಯ ಅಂದ್ರೆ ಪೀತಾಂಬರ ಪಟ್ಟೆ, ಅದನ್ನ ಬಿಟ್ಟಿದ್ದಾರೆ ಇವರೆಲ್ಲ. ಕೈಗೆ ಕಂಕಣ ಇಲ್ಲ, ನಾರುಮಡಿ ಉಟ್ಟಿದ್ದಾರೆ, ಜೊತೆಗೆ ಕಿರೀಟ ಇಲ್ಲ, ಜಟೆ ತೊಟ್ಟಿದ್ದಾರೆ. ಅದು ಜಟಾ ಚೀರ ಮಾಲ. ಆ ಮೌಲಿ ಅನ್ನೋದು ತಲೆಯಲ್ಲಿರ್ಬೇಕಿತ್ತು, ಅದರ ಸ್ಥಾನವನ್ನ ಜಟೆ ತುಂಬಿದೆ. ಪಟ್ಟೆ ಮಡಿ ಇರಬೇಕಿತ್ತು, ರೇಷ್ಮೆಯ ಬಟ್ಟೆಯನ್ನು ಉಡಬೇಕಿತ್ತು, ಅದರ ಜಾಗದಲ್ಲಿ ನಾರು ಮಡಿ ಬಂದಿದೆ. ಕೈಗೆ ಕಡಗಗಳನ್ನು ಹಿಡ್ಕೊಬೇಕಿತ್ತು, ಇರ್ಬೇಕಿತ್ತು ಬಂಗಾರದ್ದು, ಆದ್ರೆ ಜಪಮಾಲೆ ಶೋಭಿಸ್ತಾ ಇದೆ. ಈ ಮೂರಿಗೆ ಪ್ರತಿ ಸ್ಪರ್ಧಿಯಂತೆ ಮತ್ಸರದಿಂದ ಎದುರಾಳಿಗಳಾಗಿ ಇರ್ಬೇಕಾಗಿದ್ದವ್ರು ಎಲ್ಲೋದ್ರು ಅಂದ್ರೆ ಅದನ್ನೆಲ್ಲ ಬಿಟ್ಟಿದ್ದೀರಿ ಯಾಕೆ? ನೀವು ನೋಡಿದ್ರೆ ಧನುಸ್ಸನ್ನ ಎತ್ತಿಕೊಂಡ ಕ್ಷತ್ರಿಯರು, ಕ್ಷತ್ರಿಯರಿಗೆ ಇರಬೇಕಾದದ್ದು ಮೌ ಮೌಲಿ ಕೌಶೇಯ ವಲಯಗಳು. ಆದ್ರೆ ಅವುಗಳನ್ನ ಅಸೂಯೆ ಭರಿಸಿ ದೂರಕ್ಕೆ ಅಟ್ಟಿದವರಂತೆ ಈ ಮೂರು ನಿನ್ನ ಸಂಗಮದಲ್ಲಿ ಭಾರಿ ಸಂಭ್ರಮ ಪಡ್ತಾ, ನಮಗೆ ಚಾನ್ಸೇ ಇರ್ಲಿಲ್ಲ ಕ್ಷತ್ರಿಯರಾದದ್ರಿಂದ ಈ ಆಭರಣಗಳನ್ನ, ಈ ತರದ ಬಟ್ಟೆಗಳನ್ನ ಕ್ಷತ್ರಿಯ ಉಡುದೇ ಅಸಾಧ್ಯ, ಆದ್ರೆ ನಮ್ಗೆ ಅಂತದ್ದೊಂದು ಭಾಗ್ಯ ಸಿಕ್ಕಿ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ ಅಂತ ಅವುಗಳಿದ್ದಾವೆ. ಜಟೆ ಅಥವಾ ನಾರುಮಡಿ ಕೈಲಿರುವ ಅಕ್ಷಮಾಲೆಗಳಿಗೆ ಉತ್ಸವ, ನಿನ್ನ ಸಂಗಮ ಅನ್ನುವಂತಹ ದೊಡ್ಡ ಸಂಭ್ರಮದಲ್ಲಿ ಇದ್ದಾವೆ. ಏನಿದ್ರ ಮಹತ್ವ ಅಂದ್ರೆ ಈ ಒಂದು ಮಾತಿನಿಂದ ಎಷ್ಟೆಲ್ಲ ಸಂಗತಿಗಳು ಒಟ್ಟೊಟ್ಟಿಗೆ ಪ್ರಶ್ನೆಯಾಗಿಯೂ ಒಂದು ರೀತಿ ರಾಮನ ವೈರಾಗ್ಯದ ವೈರಾಗ್ಯವನ್ನ ಧ್ವನಿಯಾಗಿಯೂ ನಿರೂಪಣೆ ಮಾಡುವ ಹನುಮಂತನ ವಾಕ್ಯದ ಶೈಲಿ ಅತ್ಯಂತ ಅದ್ಭುತ. ಇದನ್ನ ತಿಳಿಯದೆ ಏನೇನೋ ಮಾತಾಡ್ತಾರೆ. ಎಲ್ಲಿತ್ತು ಅವನ ಮರ್ಯಾದೆ, ಎಲ್ಲಿತ್ತು ಹೀಗೆ ರಾಮನಿಗೆ ಸಾಮರ್ಥ್ಯ, ಎಲ್ಲಿತ್ತು ಆ ವೈರಾಗ್ಯ, ಏನ್ ಮಾತು ಉಳಿಸ್ಕೊಂಡಿದ್ದು, ಎಲ್ಲ ಬಿಟ್ಟಿದ್ದು ಅಂತ ಎಲ್ಲೆಲ್ಲಿಗೋ ವಾಕ್ಯಗಳನ್ನು ಜೋಡಿಸ್ಕೊಂಡು ಅರ್ಧಂಬರ್ಧ ಓದ್ದ ಆ ಸಂಗತಿಗಳೆಲ್ಲ ಇಲ್ಲಿ ಪ್ರಶ್ನೆಯಾಗಿ ಕಾಡ್ತವೆ. ಆದ್ರೆ ನಾರಾಯಣ ಪಂಡಿತರು ಅಷ್ಟು ವಿಷಯಗಳಲ್ಲಿ ವಿಸ್ತಾರವಾದ ಪದ ಗುಂಫವನ್ನ ಹಾಕದೆ ಸರಳವಾಗಿ ಕಾವ್ಯದ ದೃಷ್ಟಿಯನ್ನು ಜೊತೆಗಿಟ್ಟುಕೊಂಡು ಪ್ರಶ್ನೆ ಮಾಡಿದ. ಜಟಾಕ್ಷೀರಾ ಜಟಾಚೀರಾಕ್ಷಮಾಲಾನಾಂ ಜಟಾಹ ಚೀರಂ ಅಕ್ಷಮಾಲಾನ್ ಮಾಲಾಚ ಜಟಾಕ್ಷೀರಾಕ್ಷಮಾಲಾಹ ತೇಷಾಂ ಮಾಲಾನಾಂ ಷಷ್ಠಿ ಬಹುವಚನ. ತ್ವತ್ಸಂಗಮ ಮಹೋತ್ಸವೇ ತ್ವಯಾ ಸಹ ಸಂಗಮಃ ತ್ವತ್ಸಂಗಮಃ, ತ್ವತ್ಸಂಗಮಃ ಏವ ಮಹಾನ್ ಉತ್ಸವಃ ತ್ವತ್ಸಂಗಮ ಮಹೋತ್ಸವ, ಮಹಾನ್ ಶಾಸ ಉತ್ಸವ ಉತ್ಸವಶ್ಚ ಮಹೋತ್ಸವಃ, ತ್ವತ್ಸಂಗಮಃ ಏವ ಮಹೋತ್ಸವಃ ತಸ್ಮಿನ್ ಮಹೋತ್ಸವೇ. ಮೌಲಿಕೌಶೇಯ ವಲಯೈಃ, ಮೌಲಿಃ ಕೌಶೇಯಂ ವಲಯಂಚ, ಮೌಲಿಕೌಶೇಯ ವಲಯಾನಿ, ತೈಃ ಮೌಲಿಕೌಶೇಯ ವಲಯೈಃ ಕುತ್ರ ಅವ್ಯಯ ಯಾತಂ ಗತಂ ಅಂತಾನೆ ಅರ್ಥ. ಎಲ್ಲಿಗೆ ಹೋಯ್ತು ಅಂತ. ಕುತ್ರ ಯಾತಂ, ಅವುಗಳೆಲ್ಲ ಎಲ್ಲಿಗೆ ಹೋದವು? ಆ ಕ್ತ ಪ್ರತ್ಯಯ ಅಂತ ಶಬ್ದ ದ್ವಿತೀಯ ವಿಭಕ್ತಿ ಏಕವಚನ. ಮತ್ಸರ ಮತ್ಸರೇಣ ಸಹಿತ ಸಹಿತಃ ಸಮತ್ಸರಃ ತಸ್ಮಿನ್ ತೈಃ ಸಮತ್ಸರೈಃ ತೃತೀಯ ವಿಭಕ್ತಿ ಬಹುವಚನ. ಎಲ್ಲಿಗೆ ಹೋಗಲ್ಪಟ್ಟವು ಪಟ್ಟಿತು. ಸಮತ್ಸರೈಃ ಮೌಲಿಕ್ ಮೌಲಿಕೌಶೇಯ ವಲೈಃ ಕುತ್ರ ಯಾತಂ, ಅವುಗಳಿಂದ ಎಲ್ಲಿಗೆ ಹೋಗಲ್ಪಟ್ಟಿತು. ಮುಂದೆ ಹೋಗ್ಲಿ. ವಾರುಣಿಯವರು. ಬಾಷ್ ಬಾಣಪೂರ್ಣೆ ಇಮೇ ತೂಣಿ,
ಬಾಣಪೂರ್ಣೆ ಇಮೆ ತೂಣಿ, ಬಾಣಪೂರ್ಣೆ ಇಮೆ ತೂಣಿ.
ಪಾಣಿಃ ಕೋದಂಡ ಮಂಡಿತ,
ಪಾಣಿಃ ಕೋದಂಡಮಂಡಿತಃ, ಪಾಣಿಃ ಕೋದಂಡಮಂಡಿತಃ.
ಅಹೋ ಪರಿಗಬಾ ಅಹೋ ಪರಿಗಬಾಹೋ ತ್ವಾಂ,
ಅಹೋ ಪರಿಖಬಾಹೋ ತ್ವಾಂ, ಅಹೋ ಪರಿಖಬಾಹೋ ತ್ವಾಂ.
ಶಂಸಂತಿ ಖಲ ಮಂಡನಂ, ಶಂಸಂತಿ ಖಲ ಖಂಡನಂ,
ಶಂಸಂತಿ ಖಲಖಂಡನಂ, ಶಂಸಂತಿ ಶಂಸಂತಿ ಖಲಖಂಡನಂ.
ಹ್ಮ್ ಇಮೇ ತೂಣಿ ಬಾಣಪೂರ್ಣೆ, ಅವನ ಬೆನ್ನಿಗೆ ತಗುಲಿದ್ದ ಬತ್ತಳಿಕೆಗಳೆರಡರಲ್ಲೂ ಬಾಣಗಳು ತುಂಬಿಕೊಂಡಿದ್ದವು. ತೂಣಿ ಅಂದ್ರೆ ಬಾಣವನ್ನ ತುಂಬಿಸಿಕೊಳ್ಳುವ ಬುಟ್ಟಿ.
ಬಾಣಗಳನ್ನು ಇಡ್ಲಿಕ್ಕೆ ಯೋಗ್ಯವಾದ ರೀತಿಯಲ್ಲಿ ಎರಡು ಬುಟ್ಟಿಗಳಿರ್ತವೆ. ಇಮೇ ತೂಣಿ ಬಾಣಪೂರ್ಣೆ ಪಾಣಿಹಿ ಕೋದಂಡ ಮಂಡಿತಃ, ಕೈ ಬಿಲ್ಲಿನಿಂದ, ಕೋದಂಡ ಅನ್ನುವ ರಾಮನ ಕೈಯಲ್ಲಿದ್ದ ಬಿಲ್ಲು ಶೋಭಿಸ್ತಾ ಇದೆ. ಪಾಣಿಹಿ ಕೋದಂಡ ಮಂಡಿತಃ, ಕೈಗೆ ಅದೊಂದು ಚೆಲುವು, ಕ್ಷತ್ರಿಯರ ಕೈಯಲ್ಲಿ ಹಾಗಿದ್ರೆ ಅದು ಚೆಲುವು. ಅಹೋ ಪರಿಕಬಾಹೋತ್ವಾಂ, ತೋಳೋ ಅದೇ ಒಂದು ಆಯುಧ ಇದ್ದ ಹಾಗಿದೆ, ಕೈಯಲ್ಲಿ ಧನುಸ್ಸಿದೆ, ಉದ್ದನೆಯ ಪರಿಘದ ಹಾಗಿನ ಒಂದು ಆಯುಧವಾಗಿ ತೋಳೇ ನಿಂತಿದೆ. ಈ ಪರಿಘಬಾಹೋ ಅಂತ ಸಂಬೋಧನೆ ಅದು. ತ್ವಾಂ ಪರಿಗಬಾಹೋ ತ್ವಾಂ ಖಲಖಂಡನಂ ಶಂಸಂತಿ, ಕೈಯಲ್ಲಿರುವ ಧನುಸ್ಸು, ಬೆನ್ನಿಗೆ ಆತುಕೊಂಡಿರುವಂತಹ ಬಾಣದ ಬುಟ್ಟಿ ನಿನ್ನನ್ನು ಖಳರನ್ನ, ಕೆಟ್ಟವರನ್ನ ಖಂಡಿಸುವವನು ಅನ್ನುವುದಾಗಿ ನಿನ್ನ ಈ ಕ್ಷತ್ರಿಯರಿಗೆ ಕೆಂಡವನ್ ಕೆಂಡದಂತಿರುವವನು ಎನ್ನುವುದನ್ನು ಹೇಳ್ತಾ ಇವೆ. ಈ ಪಾಣಿ, ಈ ತೂಣಿ, ನಿನ್ನ ತೋಳು, ನಿನ್ನ ತೋಳು, ತೋಳಿನಲ್ಲಿರುವ ಧನುಸ್ಸು, ಧನುಸ್ಸಿಗೆ ಬೇಕಾದ ಆ ಬಾಣಗಳನ್ನ ಹೊತ್ತಂತಹ ಹ್ಮ್ ಬತ್ತಳಿಕೆ, ಇವೆಲ್ಲವೂ ಕೂಡ ನಿನ್ನನ್ನ ಖಲಖಂಡನಂ ಶಂಸಂತಿ, ಶತ್ರುಗಳಿಗೆ ನೀನು ಕೆಂಡ, ಶತ್ರುಗಳನ್ನ ಕತ್ತರಿಸುವವನು ಅಂತ ಹೊಗಳುತ್ತಾ ಇವೆ. ಬಾಣಪೂರ್ಣೇ ಇಮೇ ತೋಣಿ ಎಲ್ಲವೂ ಕೂಡ ಆ ಪ್ರಥಮ ವಿಭಕ್ತಿ ದ್ವಿವಚನ. ಬಾಷ್ಪ ಬಾಣಪೂರ್ಣೆ ಪೂರ್ಣ ಪೂರ್ಣಾ ಪೂರ್ಣೆ ಇಮೇ ತೂಣಿ ಇಮೇ ಇಯಂ ಇಮೇ ತೂಣಿ ತೂಣಿಹಿ ತೂಣಿ ಪಾಣಿಹಿ ಪುಲ್ಲಿಂಗ ಪ್ರಥಮ ಏಕ ಕೋದಂಡ ಮಂಡಿತಃ ಪುಲ್ಲಿಂಗ ಪ್ರಥಮ ಏಕ ಕೋದಂಡೇನ ಮಂಡಿತಃ ಕೋದಂಡ ಮಂಡಿತಃ. ಅಹೋ ಸಂಬೋಧನೆ, ಪರಿಗಬಾಹೋ ಸಂಬೋಧನೆ, ತ್ವಾಂ ದ್ವಿತೀಯ ಭಕ್ತಿ ಏಕವಚನ, ಶಂಸಂತಿ ಲಟ್ ಲಟ್ ಪ್ರಥಮ ಬಹು, ಖಲಖಂಡನಂ ಖಲಾನಾಂ ಖಂಡನಂ ಖಲಖಂಡನಂ. ಬಾಣೆ ಬಾಣೈಃ ಪೂರ್ಣಃ ಬಾಣೈಃ ಪೂರ್ಣ ಬಾಣಪೂರ್ಣ ದ್ವಿತೀಯ ಪ್ರಥಮ ವಿಭಕ್ತಿ ದ್ವಿವಚನ ಬಾಣಪೂರ್ಣೆ. ಕೋದಂಡೇನ ಮಂಡಿತಃ ಕೋದಂಡ ಮಂಡಿತಃ. ಪರಿಗಬಾಹು ಅನ್ನೋದು ಸಂಬೋಧನೆ. ಬಾಹು ಬಾಹು ಬಾಹವಃ ಹೇ ಬಾಹೋ. ಪರಿಘಃ ಬಾಹೌ ಅಲ್ಲಲ್ಲ, ಪರಿಘ ಇವ ಬಾಹೂ ಯಸ್ಯ ಸಹ ಪರಿಗಬಾಹುಃ ತಸ್ಮಿನ್ ಪರಿಗಬಾಹೋ.
ಮುಂದೆ ಹೋಗ್ಲಿ. ಸುಧಾ ಅವ್ರು ಹೇಳಿ. ಏಷಾ ಖಡ್ಗಲತಾ ಶ್ಯಾಮ
ಏಷಾ ಖಡ್ಗಲತಾ ಶ್ಯಾಮಾ ಏಷಾ ಖಡ್ಗಲತಾ ಶ್ಯಾಮಾ.
ಚಂಡಿಕೇವಾತಿ ಚಂಡಿಕಾ
ಚಂಡಿಕೇವಾತಿ ಚಂಡಿಕಾ ಚಂಡಿಕೇವಾತಿ ಚಂಡಿಕಾ.
ಕೇಶಾನ್ ಕೇಶಾಂ ಪ್ರಾಣಾನ್ ಅಹಾರ್ಷೀತ್ತೆ
ಕೇಷಾಂ ಪ್ರಾಣಾನ್ ಹಾರ್ಷಿತೆ ಕೇಷಾಂ ಪ್ರಾಣಾನ್ ಹಾರ್ಷಿತೆ.
ಕೇಶಾಂ ಪ್ರಾಣಾನ್ ಹರಿಷ್ಯತಿ.
ಕೇಷಾಂ ಪ್ರಾಣಾನ್ ಹರಿಷ್ಯತಿ ಕೇಷಾಂ ಪ್ರಾಣಾನ್ ಹರಿಷ್ಯತಿ.
ಅವನ ಕೈಯಲ್ಲಿ ಒಂದು ಮಡಚಿಕೊಳ್ಳುವ ಖಡ್ಗ ಇತ್ತು. ಅದಕ್ಕೆ ಲತಾ ಅನ್ನುವ ಶಬ್ದವನ್ನು ಹಾಕ್ತಾರೆ, ಬಳುಕುವ ಖಡ್ಗ. ಅದು ಒಂದು ಪ್ರದಕ್ಷಿಣೆ ಬರುತ್ತೆ, ಕತ್ತರಿಸಿ ಆದ್ಮೇಲೆ ಏನಾಯ್ತು ಅಂತಾನೆ ಗೊತ್ತಾಗಿರಲ್ಲ, ಸುತ್ತಿ ಬರುತ್ತಷ್ಟೇ ಒಂದ್ಸಲ, ಎಲ್ಲ ಹಾಗೆ ಕಾಣ್ತಾ ಇರುತ್ತೆ. ಮುಟ್ಟಿದ ಮೇಲೆ ಗೊತ್ತಾಗುತ್ತೆ ಅದೆಲ್ಲ ಕತ್ತರಿಸಿ ಹೋಗಿದೆ, ಬೀಳ್ಲಿಕ್ಕೆ ಮಾತ್ರ ಬಾಕಿ ಇರುತ್ತೆ ಅಂತ. ಅದ್ರ ಅಷ್ಟ್ರೊಳಗೆ ಅದು ಹೊರಗೆ ಬಂದು ನಿಂತಿರುತ್ತೆ, ಮತ್ತೆ ಮಡಚಿಕೊಂಡು ನಿಂತಿರುತ್ತೆ. ಏಷಾ ಖಡ್ಗಲತಾ ಶ್ಯಾಮ, ಕಪ್ಪು ಬಣ್ಣದ್ದು ಅಂತ, ಅಂದ್ರೆ ಕಬ್ಬಿಣದ್ದಾದ್ರಿಂದ ಅದರ ಬಣ್ಣ ನೋಡ್ಲಿಕ್ಕೆ ಕಪ್ಪು ಒತ್ತಿಕೊಂಡಿದೆ. ಯಾಕೆ ಅದನ್ನು ಹೇಳಿದ್ರು ಅಂತ ಮುಂದೆ ಗೊತ್ತಾಗತ್ತೆ. ಚಂಡಿಕೇವಾತಿ ಚಂಡಿಕಾ, ಕಾಳಿ ಅಂತಿದೆ. ಅತಿ ಚಂಡಿಕಾ ಅಂದ್ರೆ ಅತಿ ಕ್ರೂರವಾದದ್ದು ಅಂತ ಅರ್ಥ. ಅತಿ ಕ್ರೂರಳಾದ ಚಂಡಿಕಾ, ಚಂಡಿಕಾ ಅಂದ್ರೆ ಭದ್ರಕಾಳಿ. ಅವಳಿಗೆ ಭದ್ರಕಾಳಿಗೆ ಚಂಡಿಕಾ ಅಂತ ಹೆಸರನ್ನ ಕೃಷ್ಣನು ಹೇಳ್ತಾನೆ. ಆ ಐತರ ಅದು ಮಾರ್ಕಂಡೇಯ ಪುರಾಣವು ದೇವಿ ಮಹಾತ್ಮ್ಯದಲ್ಲಿ ತುಂಬಾ ಚೆನ್ನಾಗಿ ಪ್ರತಿಪಾದಿ ಪ್ರತಿಪಾದಿಸುತ್ತೆ. ಚಂಡಮುಂಡರನ್ನ ಸಂಹರಿಸಿದವಳಾದ್ರಿಂದಾಗಿ ಅವಳನ್ನು ಚಾಮುಂಡ ಅಥವಾ ಚಂಡನನ್ನ ಸಂಹರಿಸಿದ್ದ ಚಂಡಿಕಾ ಅಂತ ಅವಳನ್ನು ಕರೀತಾರೆ. ಚಂಡರು ಅಂತ ಯಾರೆಲ್ಲ, ಚಂಡರು ಅಂದ್ರೆ ಕ್ರೂರರು, ಪ್ರಚಂಡರು ಅಂತ ನಾವು ಹೇಳೋದುಂಟು, ತುಂಬಾ ಭಯಂಕರ ಅವರು ಅಂತ. ಅತಿ ಕ್ರೂರವಾದ ಅತಿ ಚಂಡಿಕಾ, ಅತ್ಯಂತ ಕ್ರೂರಿಯಾದ ಭದ್ರಕಾಳಿಯಂತೆ. ಅಂದ್ರೆ ಕ್ರೂರಿ ಅಂತ ಅನ್ನೋದು ದುಷ್ಟರ ದೃಷ್ಟಿಯಿಂದ, ಸಜ್ಜನರಿಗೆ ಹಾಗೆ ಅನ್ಸುದೇ ಇಲ್ಲ. ಅವರಿಗೆ ಆಕ್ರೋಶ ಮಾ ಆಕ್ಷೇಪ ಮಾಡ್ಲಿಕ್ಕೆ ನೋಡಿ ನಿಮ್ಮ ದೇವಿಯ ರೂಪ ಕಣ್ಣೆಲ್ಲ ಬೋಳೆ ಬೋಳೆ ಬಿಟ್ಟು ನಾಲಿಗೆ ಹೊರಗಾಕಿ ಸಜ್ಜನ ಅಂದ್ರೆ ಜನರನ್ನು ಹೆದರಿಸ್ಲಿಕ್ಕೋಸ್ಕರ ಇದೆ ಅಂತ. ಜನರು ಹೆದರುದೇ ಇಲ್ಲ, ಜನರು ಅವ್ರ ಹತ್ರ ಹೋಗಿ ಬೇಡಿಕೊಳ್ತಾರೆ, ಹೆದರ್ಕೊಳ್ತಾರೆ. ಯಾಕೆ ಅಂದ್ರೆ ತಾವು ತಪ್ಪು ಮಾಡ್ತಾ ಇದ್ರೆ ಆ ತಪ್ಪನ್ನ ಮನ್ನಿಸು ತಾಯಿ, ಇನ್ನೊಮ್ಮೆ ಹಾಗೆ ಮಾಡಲ್ಲ ಅಂತ ಕೇಳಲಿಕ್ಕೆ ಒಂದ್ ಒಂದ್ ಕ್ಷಣ ಬೆದರ್ತಾರೆ ಬಿಟ್ರೆ ಅವರಿಗೆ ಅದು ಬೆದರಿಕೆಗಾಗಿ ಇರುವ ರೂಪವೇ ಅಲ್ಲ.
ಅವರಿಗೆ ಅದು ರಕ್ಷಣೆ ಕೊಡುತ್ತೆ ಅನ್ನುವ ಧರ್ ಧೈರ್ಯವನ್ನ ತುಂಬುವ ರೂಪವಾಗಿರುತ್ತೆ. ಆದ್ರೆ ಹಾಗನ್ನಿಸ್ತಾ ಇದೆ ಅಂದ್ರೆ ಅವರಲ್ಲಿ ಅಂತಹ ಚಂಡಿಕೆಯ ಕೈಯಲ್ಲಿ ಬಲಿಯಾಗುವ ಯಾವುದೋ ಮಹಾ ಅನರ್ಥದ ಚಿಂತನೆ ನಡೆದಿದೆ ಅಂತ ಅರ್ಥ. ಅತಿ ಕ್ರೂರವಾದ ಚಂಡಿಕೆಯಂತೆ ಕರಿ ಬಣ್ಣದ ಬಳುಕುವ ಖಡ್ಗಲತೆ ಕೈಯಲ್ಲಿ ತುಂಬಿದೆ. ಕೇಶಾಂ ಪ್ರಾಣಾನ್ ಹಾರ್ಷೀತ್ತೆ ಕೇಶಾಂ ಪ್ರಾಣಾನ್ ಹರಿಷ್ಯತಿ. ಈ ಖಡ್ಗಲತೆ ಯಾರ ಪ್ರಾಣಗಳನ್ನ ಇಲ್ಲಿಯ ತನಕ ತೆಗೆದಿದೆ? ಅಹಾರ್ಷೀತ್ ಇಷ್ಟರವರೆಗೆ. ಇನ್ ಎಷ್ಟು ಜನರ ಪ್ರಾಣ ತೆಗಿಲಿಕ್ಕಿದೆ? ಶತ್ರುಗಳನ್ನ ಕೊಲ್ಲುವ ಕಾರ್ಯದಲ್ಲಿ ಇಲ್ಲಿಯ ತನಕ ಎಷ್ಟು ಕೆಲಸ ಮಾಡಿದೆ? ಎಷ್ಟು ಜನರನ್ನು ಇಲ್ಲಿ ತನಕ ಅದು ಸಂಹಾರ ಮಾಡಿದೆ ಮತ್ತೆ ಇನ್ನೆಷ್ಟು ಜನರನ್ನು ಬಲಿ ತೆಗೆದುಕೊಳ್ಳಲಿಕ್ಕೆ ಇದೆ? ಇನ್ನು ಬಲಿ ತಗೊಳ್ಳುವ ಸಾಧ್ಯತೆಗಳು ತುಂಬಾ ಇರ್ತವೆ. ಆದ್ರಿಂದಾಗಿ ನನ್ನ ಈ ಪ್ರಶ್ನೆ, ಇನ್ನೆಷ್ಟು ಜನರನ್ನ ಬಲಿ ತಗೊಳ್ಳಿಕ್ಕಿದೆ ಇದು ಹೇಳು ಅಂತ ರಾಮನನ್ನ ಪ್ರಶ್ನೆ ಮಾಡ್ತಾ ಇದೆ. ಆ ಹನುಮಂತ ಪ್ರಶ್ನೆ ಮಾಡ್ತಾ ಇದ್ದಾನೆ. ಏಷಾ ಖಡ್ಗಲತಾ ವಲ್ಲಿ ಇವ ವಿಲಕ್ಷಣ ಲಾವಣ್ಯವತಿ ಪರಂತು ಕೃಷ್ಣವರ್ಣ ಭದ್ರಕಾಳಿ ಇವ ಅತಿಕ್ರೂರಾ ಕೇಶಾಂ ದುಷ್ಟಾನಾಂ ಪ್ರಾಣಾನ್ ಇತಃ ಪೂರ್ವಂ ಅಹರತ್ ಅಗ್ರೆ ಚ ಅಪಹರಿಷ್ಯತಿ ಇತಿ ಸೂಚಯ ಇತಿ ಹನುಮಾನ್ ರಾಮಂ ಪ್ರತಿ ಏವಂ ಅಪೃಚ್ಛತ್. ರಾಮಸ್ಯ ಹಸ್ತೆ ಸ್ಥಿತಂ ಖಡ್ಗಂ ದೃಷ್ಟ್ವಾ ಏವಂ ಅಪೃಚ್ಛತ್. ಏಷಾ ಸ್ತ್ರೀಲಿಂಗ ಪ್ರಥಮಾ ಏಕ ಖಡ್ಗಲತಾ ಖಡ್ಗಃ ಲತಾ ಇವ ಅಥವಾ ಖಡ್ಗಃ ಏವ ಲತಾ ಖಡ್ಗಲತಾ. ಶ್ಯಾಮ ಸ್ತ್ರೀಲಿಂಗ ಪ್ರಥಮಾ ವಿಭಕ್ತಿ ಏಕವಚನ, ಚಂಡಿಕಾ ಸ್ತ್ರೀಲಿಂಗ ಪ್ರಥಮಾ ಏಕ, ಇವ ಅವ್ಯಯ ಅತಿಚಂಡಿಕಾ ಸ್ತ್ರೀಲಿಂಗ ಪ್ರಥಮಾ ಏಕ, ಕೇಶಾಂ ಷಷ್ಠಿ ಬಹು, ಪ್ರಾಣಾನ್ ದ್ವಿತೀಯ ಬಹು, ಆಹಾರ್ಷೀತ್ ಲುಂಗ್ ಪ್ರಥಮಾ ಏಕ, ತೇ ಷಷ್ಠಿ ಏಕ, ಕೇಶಾಂ ಸಪ್ ಷಷ್ಠಿ ಬಹು, ಪ್ರಾಣಾನ್ ದ್ವಿತೀಯ ಬಹು, ಹರಿಷ್ಯತಿ ಲೃಟ್ ಪ್ರಥಮ ಏಕ. ವೈಷ್ಣವಿ. ಅನ್ವೇಷ್ಟುಮಿವ ಸಂತ್ಯಕ್ತಂ
ಅನ್ವೇಷ್ಟುಮಿವ ಸಂತ್ಯಕ್ತಂ ಅನ್ವೇಷ್ಟುಮಿವ ಸಂತ್ಯಕ್ತಂ.
ಕೃತಕೃತ್ಯೋ ಭವನ್ ಕುತಃ
ಕೃತಕೃತ್ಯೋ ಭವನ್ ಕುತಃ ಕೃತಕೃತ್ಯೋ ಭವನ್ ಕುತಃ.
ಅಂಬುಜಾಭೇ ಪ್ರತಿ ಪ್ರತಿಸ್ತಂಭಂ
ಅಂಬುಜಾಭೇ ಪ್ರತಿಸ್ತಂಭಂ ಅಂಬುಜಾಭೇ ಪ್ರತಿಸ್ತಂಭಂ.
ವ್ಯಾಪಾರಯಸಿ ಲೋಚನೆ.
ವ್ಯಾಪಾರಯಸಿ ಲೋಚನೆ ವ್ಯಾಪಾರಯಸಿ ಲೋಚನೆ.
ಅವನ ದೃಷ್ಟಿಯಲ್ಲಿರುವ ವಿಶೇಷತೆಯನ್ನ ಪ್ರಶ್ನಿಸ್ತಾ ಇದ್ದಾನೆ. ನಿನ್ನ ಕೃತಕೃತ್ಯೋ ಭವನ್, ನೀನು ಮಾಡಬೇಕಾದ ಕೆಲ ಕೃತಂ ಕೃತ್ಯಂ ಕೃತಂ, ಯಾವ ಕೆಲಸ ಮಾಡಬೇಕಿತ್ತೋ ಅದು ಮಾಡಿ ಆದದ್ದು. ಅಂದ್ರೆ ನೀನು ಯಾವಾಗ್ಲೂ ಸಂತುಷ್ಟ, ತೃಪ್ತ, ಪರಿಪೂರ್ಣವಾಗಿ ಇಷ್ಟ ಇಷ್ಟ ಇಷ್ಟಾರ್ಥಗಳನ್ನೆಲ್ಲ ಪರಿಪೂರ್ಣವಾಗಿ ಫಲೆ ಪಡೆದವ, ಫಲಿಸಿಕೊಂಡವ ಅನ್ನುವ ಅರ್ಥದಲ್ಲಿ ಇರುವ ಶಬ್ದ. ನೀನು ಕೃತಕೃತ್ಯ, ಮಾಡಬೇಕಾದ್ದನ್ನೆಲ್ಲ ಮಾಡಿ ಆಗಿದೆ. ಹಾಗಿದ್ರು ಕೃತಕೃತ್ಯೋ ಭವನ್ ಸಂತ್ಯಕ್ತಂ ಅನ್ವೇಷ್ಟುಮಿವ ಕುತಃ. ಅಂಬುಜಾಭೆ ಅಂತ ಸಂಬೋಧನೆ. ಅಂಬುಜಾಭೆ, ಅಂಬುಜದಂತೆ, ಅಂಬುಜಾಭೆ ಲೋಚನೆ ಪ್ರತಿಸ್ತಂಭಂ ವ್ಯಾಪಾರಯಸಿ. ಕೃತಕೃತ್ಯೋ ಭವನ್ ಕುತಃ ಸಂತ್ಯಕ್ತಂ ಅನ್ವೇಷ್ಟುಮಿವ ಅಂಬುಜಾಭೆ ಲೋಚನೆ ಪ್ರತಿಸ್ತಂಭಂ ವ್ಯಾಪಾರಯಸಿ. ಕಳೆದು ಹೋದ ಏನೋ ಸಂಗತಿಯನ್ನ ಹುಡುಕುವವನಂತೆ ಯಾಕಾಗಿ ನಿನ್ನ ಕಂಗಳೆರಡು ಹುಲ್ಲು ಹುಲ್ಲುಗಳನ್ನು ಕೂಡ ನಿನ್ನ ಕಣ್ಣಿಗೆ ವಿಷಯವಾಗಿಸಿ ಅವುಗಳ ಮೇಲೆ ಸಂಚಾರ ಮಾಡ್ತಾ ಇದೆ ನಿನ್ನ ಕಣ್ಣುಗಳು, ಅಂದ್ರೆ ಅವುಗಳನ್ನು ಹುಡುಕ್ತಾ ಇದೆ ಅಂತ. ಪ್ರತಿ ಸಣ್ಣ ಸಣ್ಣ ಜಾಗವನ್ನು ಕೂಡ ಕುತೂಹಲದ ಕಣ್ಣಿನಿಂದ, ಅನ್ವೇಷಣೆಯ ಕಣ್ಣಿನಿಂದ ನೋಡ್ತಾ ಇದ್ದಿ. ಏನಾಗಿದೆ ಅಂದ್ರೆ ಗುರುತಿಸಿದ ರೀತಿ. ಅವನೇನೋ ಹುಡುಕ್ತಾ ಇದ್ದಾನೆ, ಏನೋ ಹುಡುಕ್ತಾ ಇದ್ದಾನೆ ಅಂದ್ರೆ ಏನೋ ಕಳ್ಕೊಂಡದನ್ನು ಹುಡುಕ್ತಾ ಇದ್ದಾನೆ. ಈಗ ಎರಡು ರೀತಿ ಹುಡುಕಾಟ ಇರುತ್ತೆ. ನಾವೇನೋ ಕಳ್ಕೊಂಡದ್ದನ್ನು ಹುಡುಕೋದು ಒಂದು ರೀತಿ ಇರುತ್ತೆ. ನಾವ್ ಯಾರನ್ನು ಹುಡುಕಿ ಅವರಿಂದ ಪಡಿಬೇಕಾದ್ದೊಂದು ರೀತಿ, ನಾನು ಕಳ್ಕೊಂಡದನ್ನು ಪಡೆಯುವುದು ಒಂದು ರೀತಿ, ನಾನು ಬೇಕು ಅಂತ ಬಯಸಿದ್ದನ್ನ ಪಡೆಯುವುದು ಒಂದು ರೀತಿ. ಹುಡುಕಾಟದಲ್ಲಿ ಆ ದೃಷ್ಟಿಯಲ್ಲಿ ಸ್ಪಷ್ಟವಾಗಿ ಗುರುತಿಸಿದವನಿಗೆ ವ್ಯತ್ಯಾಸ ಕಾಣುತ್ತೆ. ಹುಡುಕಾಟ ನನ್ನದೇ ಆಗಿ ಕಳ್ಕೊಂಡಾಗ ಹುಡುಕುವ ರೀತಿ ಮತ್ತು ಯಾರೋ ಒಬ್ಬನನ್ನ ಮಣಿಸಿ ಅವನನ್ನ ಗೆಲ್ಲುವ ಅಥವಾ ಅವನನ್ನ ಮಣಿಸಿ ಪಡೆಯಬೇಕಾದ ಸಂಗತಿ ಇದ್ರೆ ಒಂದು ರೀತಿ. ಈ ಹುಡುಕಾಟದಲ್ಲಿ ತನ್ನ ವಸ್ತುವನ್ನ ಕಳ್ಕೊಂಡ ಕಾಳಜಿ ಇದೆ, ಇನ್ನೊಬ್ಬರ ವಸ್ತುವನ್ನ ಅಪಹರಿಸಿ ಬೆದರಿಸಿ ನಷ್ಟಪಡಿಸುವ ಆಲೋಚನೆ ಅಲ್ಲಿ ಇಲ್ಲ ಅನ್ನುವ ಹಾಗೆ ಸಂತ್ಯಕ್ತಂ ಅನ್ವೇಷ್ಟುಮಿವ, ಕಳ್ಕೊಂಡದ್ದನ್ನೇನೋ ಪಡೆಯುವ ಬಯಕೆಯಿಂದ ಕಂಗಳೆರಡು ನಿರಂತರ ಎಲ್ಲ ವಸ್ತುಗಳ ಮೇಲೂ ಹರಿಹಾ ಹರಿದಾಡ್ತಾ ಕಂಗೊಳಿಸ್ತಾ ಇವೆ. ಏನಾಯ್ತು ಅಂತ ಕೇಳ್ತಾ ಇದ್ದಾನೆ. ಅನ್ವೇಷ್ಟುಂ ತುಮನ್ ಪ್ರತ್ಯಯಾಂತಂ ಅವ್ಯಯಂ ಇವ ಅವ್ಯಯ ಸಂತ್ಯಕ್ತಂ ಪರಿತ್ಯಕ್ತ ಅಂತ ಅರ್ಥ. ಯಾವುದೋ ಒಂದು ವಸ್ತು ಸಂತ್ಯಕ್ತಂ ಇವ, ಸಂತ್ಯಕ್ತಂ ಅನ್ವೇಷ್ಟುಂ ಇವ, ತ್ಯಕ್ತಂ ತಪ್ರತ್ಯಯಾಂತ ಶಬ್ದ ದ್ವಿತೀಯ ಭಕ್ತಿ ಏಕವಚನ. ಕೃತಕೃತ್ಯ ಕೃತಂ ಕೃತ್ಯಂ ಏನ ಸಹ, ಕೃತ್ಯಂ ಏನ ಕೃತಂ ತತ್ ಕೃತಕೃತ್ಯಂ, ಕೃತಕೃತ್ಯ ಏನ ಸಹ ಅದರಿಂದ ಕೃತಕೃತ್ಯ ಪುಲ್ಲಿಂಗ ಪ್ರಥಮ ಏಕ. ಭವನ್ ಶತ್ರು ಪ್ರತ್ಯಯಾಂತ ಶಬ್ದ ಕುತಃ ಅವ್ಯಯ. ಅಂಬುಜಾಭೇ ಅಂಬುಜವತ್ ಆಭಾ ಯಯೋಃ ತೇ ಅಂಬುಜಾಭಃ ದ್ವಿವಚನಾದ್ರಿಂದಾಗಿ ಅಂಬುಜಾಭೇ. ಲೋಚನೆ ಲೋಚನೆಗಳೆರಡನ್ನು ಅಂಬುಜಾಭಃ ಅಂಬುಜಾಭಂ ಲೋಚನಂ ಅದು ಯಸ್ಯ ತತ್ ಅಂತ ಇಟ್ಕೊಂಡ್ರೆ ಅಂಬುಜಾಭಂ ತಂ ತತ್ ತೇ ಅಂಬುಜಾಭೆ ಆಗುತ್ತೆ. ಯಯೋಸ್ತೆ ಅಂತ ಇಟ್ಕೊಂಡಿದ್ರಿಂದ ಅಂಬುಜಾಭೆ ಅಂತ ಡೈರೆಕ್ಟ್ ಶಬ್ದ ಪ್ರಯೋಗ ಆಯ್ತು. ಲೋಚನೆ ಕಂಗಳೆರಡು, ಕಂಗಳೆರಡನ್ನು ವ್ಯಾಪಾರಯಸಿ ಅಂತ ಅಲ್ಲಿಗೆ ಶಬ್ದ ಆದ್ರಿಂದಾಗಿ ದ್ವಿತೀಯ ವಿಭಕ್ತಿ ದ್ವಿವಚನ. ಪ್ರತಿಸ್ತಂಭಂ ಸ್ತಂಭಂ ಸ್ತಂಭಂ ಪ್ರತಿ ಪ್ರತಿಸ್ತಂಭಂ ಅವ್ಯಯೀಭಾವ ಸಮಾಸ. ವ್ಯಾಪಾರಯಸಿ ಲಟ್ ಮಧ್ಯಮ ಏಕ. ಲೋಚನೆ ಲೋಚನಂ ಲೋಚನೆ ಲೋಚನಾನಿ ಲೋಚನಂ ಲೋಚನೆ ದ್ವಿತೀಯ ವಿಭಕ್ತಿ ದ್ವಿವಚನ.
ಇಲ್ಲಿಗೆ ಇವತ್ತಿನ ಈ ಶ್ಲೋಕದ ಅನುಸಂಧಾನ ಮುಗಿಸೋಣ. ನಾಳೆ ಎಂಟನೆಯ ಅನುಗಂತಾನುರೂಪಾತ್ಮ ಅನ್ನುವ ಶ್ಲೋಕದ ಭಾವವನ್ನ ನಾಳೆ ಇಲ್ಲ, ನಾಳಿದ್ದು ನಾ ನಾಳಿದ್ದು ಕೂಡ ಇಲ್ಲ, ನಾಳಿದ್ದು ಅಕ್ಷಯ ತೃತೀಯ ಆದ್ರಿಂದ ನಾವು ವಿಜಯಧ್ವಜರ ಆರಾಧನೆಗೋಸ್ಕರ ಕಣ್ವ ತೀರ್ಥಕ್ಕೆ ಹೋಗ್ಲಿಕ್ಕಿರುತ್ತೆ. ಹಾಗಾಗಿ ಬರುವಾಗ ಎಷ್ಟೊತ್ತಾಗತ್ತೆ ರಾತ್ರಿ ಅಂತ ಗೊತ್ತಿಲ್ಲ, ಅದರಿಂದಾಗಿ ನಾಳಿದ್ದು ಪಾಠ ಇಲ್ಲ. ಹ್ಮ್ ಅದರ ನಾಳಿದ್ದು ಮತ್ತೆ ಪಾಠ ಇರುತ್ತೆ, ಅದನ್ನ ಸೇರಿದಾಗ ಮತ್ತೆ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು. ಗೋವಿಂದ ಅಚ್ಯುತ ಅನಂತ ಗೋವಿಂದ.